ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ಈ 3 ವಸ್ತುಗಳು ಅಪ್ಪಿ ತಪ್ಪಿಯೂ ಸಹ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಿಶೇಷವಾಗಿ ಶುಕ್ರವಾರದ ದಿನಗಳು ಕೊಡಬೇಡಿ. ನೀವು ಅಕಸ್ಮಾತ್ ಕೊಟ್ಬಿಟ್ಟಿದ್ರೆ ಏನು ಮಾಡಬೇಕು ಪರಿಹಾರ ಅದಕ್ಕೆ? ಇವತ್ತಿನ ದಿನ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಸೊ ಈ 3 ವಸ್ತುಗಳು ಸರ್ವೇ ಸಾಮಾನ್ಯವಾಗಿ ಕೇಳಿಕೊಂಡು ಜನ ನಿಮ್ಮ ಹತ್ರ ಬಂದೇ ಬರ್ತಾರೆ. ಕಷ್ಟ ಅಂತ ಬಂತು ಅಂತಂದರೆ ಯಾರು ಸಹಾಯ ಮಾಡಲ್ಲ ಹೇಳಿ? ಎಲ್ಲರೂ ಸಹಾಯ ಮಾಡೇ ಮಾಡ್ತೀವಿ. ಏನೋ ಒಂದು ಕಷ್ಟ ಇದೆ ಅಥವಾ ಏನೋ ಒಂದು ಸಮಸ್ಯೆ ಇದೆ, ಅಕಸ್ಮಾತ್ ನಮ್ಮಿಂದ ಆಗಿಲ್ಲ ಅಂದ್ರೂ ಎಷ್ಟೋ ಜನ ಬೇರೆಯವ್ರ ಹತ್ರ ಆದರೂ ಈಸ್ಕೊಂಡಾದ್ರೂ ಕೊಟ್ಟಿರ್ತಾರೆ. ಸೊ ಯಾವ್ದು ವಿಶೇಷವಾಗಿರುವಂಥದ್ದು ದುಡ್ಡು. ಹೌದು, ಈಸಿಯಾಗಿ ಬಂದು ಕೇಳುವಂಥದ್ದು ಏನಿರುತ್ತೆ, ವಿಶೇಷವಾಗಿ ಎಲ್ಲರೂ ಕೇಳುವಂಥದ್ದು ದುಡ್ಡಿನ ಸಮಸ್ಯೆ ಇದೆ, ನನಗೆ ಎಲ್ಲಿಂದಾದರೂ ಕೊಡಿಸು, ನಾನು ಇಮಿಡಿಯೇಟಾಗಿ ನಿಂಗೆ ವಾಪಸ್ ಕೊಟ್ಬಿಡ್ತೀನಿ, ವಿತಿನ್ ಅ ಮಂತ್ ಕೊಟ್ಬಿಡ್ತೀನಿ, ವಿತಿನ್ ನಾಳೆ ತಂದು ಕೊಟ್ಬಿಡ್ತೀನಿ, ಒಂದು ತಿಂಗಳಲ್ಲಿ ತಂದು ಕೊಟ್ಬಿಡ್ತೀನಿ. ಎಷ್ಟು ಜನ ಆ ಥರ ಹೇಳಿಲ್ಲ ಹೇಳಿ? ಎಷ್ಟು ಜನ ಆ ಥರ ಹೇಳಿದಾಗ ನೀವು ಅವರನ್ನು ನಂಬಿ ಎಷ್ಟು ಜನ ನೀವು ದುಡ್ಡು ಕೊಟ್ಟಿಲ್ಲ. ಸೊ ಇಲ್ಲಿ ವಿಶೇಷವಾಗಿ ನಾನು ನಿಮಗೆ ಸಹಾಯ ಮಾಡಬೇಡಿ ಅಂತ ಹೇಳ್ತಿಲ್ಲ, ಸಹಾಯ ಮಾಡಿ, ಆದರೆ ದಿನಗಳನ್ನ ನೋಡ್ಕೊಳ್ಳಿ. ಹೌದು, ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಮ್ಯಾಮ್ ಅಷ್ಟು ಕಷ್ಟದಲ್ಲಿ ಬಂದಿರ್ತಾರೆ, ನಾವು ಆ ದಿನ ಕೊಟ್ಟರೆ ಏನಾಗುತ್ತೆ, ಅವ್ರು ನಿಮ್ಗೆ ಹಿಂತಿರುಗಿಸಿ ಕೊಡೋದಿಲ್ಲ. ಕಾನ್ಫಿಡೆನ್ಸ್ ಇದ್ದು ಪರವಾಗಿಲ್ಲ, ಅವ್ರು ನನಗೆ ವಾಪಸ್ ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ ಅನ್ನೋಂಗಿದ್ರೆ ಖಂಡಿತ ಮಾಡಿ ಆ ಕೆಲಸ. ಸೊ ಹಾಗಾಗಿ ಯಾರೂ ಸಮಸ್ಯೆಗೆ ಸಿಕ್ಕಾಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ಸೊ ಇಂಥ ಒಂದು ದಿನಗಳನ್ನ ವಿಶೇಷವಾಗಿ ಅವಾಯ್ಡ್ ಮಾಡಿ ಹೆಲ್ಪ್ ಮಾಡೋದಕ್ಕೆ. ಹೌದು, ಆ ಮೊದಲನೇ ವಸ್ತು ನಾನು ಯಾವ್ದು ಹೇಳ್ತಾ ಇದ್ದೀನಿ ಅಂದರೆ ದುಡ್ಡು. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಮತ್ತು ಯಾವುದೇ ಕಾರಣಕ್ಕೂ ಶುಕ್ರವಾರದ ದಿನ ನಿಮ್ಮ ಕೈಯಾರ ಕೊಡೋಕ್ಕೆ ಹೋಗ್ಬೇಡಿ. ಹಾಗಾದರೆ ನಾವೇನು ದುಡ್ಡು ನಾವು ಕೊಟ್ಟೆ ಕೊಡ್ತೀವಿ ಮೇಡಮ್, ಅಂಗಡಿಗೆ ಹೋಗ್ತೀವಿ, ಏನೋ ತೊಗೋತೀವಿ, ದುಡ್ಡು ಕೊಡ್ತೀವಿ, ಮಾಡಿ. ಅದರ ಬದಲಾಗಿ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಖಂಡಿತ ಮಾಡಿ. ಅಂದರೆ ನೀವೇನೋ ಒಂದು ಅಂಗಡಿಗೆ ಹೋಗಲೇಬೇಕು. ಜೀವನ ಅಂತಂದಮೇಲೆ ದಿನ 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 ಏನಾದರೂ ಒಂದು ಖರ್ಚುಗಳು ಇದ್ದೇ ಇರುತ್ತೆ. ನಾನು ಆ ಖರ್ಚಿನ ಬಗ್ಗೆ ಮಾತಾಡ್ತಿಲ್ಲ. ಸಾಲದ ರೂಪದಲ್ಲಿ ಯಾರಾದರೂ ಕೇಳ್ಕೊಂಡು ಬರ್ತಾರೆ ನಿಮ್ಮ ಹತ್ರ, ವಿಶೇಷವಾಗಿ ಬೇಕು, ತುಂಬ ಅವಶ್ಯಕತೆ ಇದೆ, ತುಂಬ ಕಷ್ಟ ಇದೆ, ಇಲ್ಲಿಗೆ ಬಂದ್ಬಿಟ್ಟಿದೆ, ಪೊಲೀಸರು ಬಂದ್ಬಿಟ್ಟಿದ್ದಾರೆ, ಅಥವಾ ಏನೋ ಸಮಸ್ಯೆ ಆಗ್ಬಿಟ್ಟಿದೆ, ಸಾಲದ ಮೇಲೆ ಸಾಲ ಆಗ್ಬಿಟ್ಟಿದೆ, ತುಂಬ ಕಷ್ಟ, ಕೊಟ್ಟಿಲ್ಲ ಅಂದರೆ ನಾನು ಸತ್ತು ಹೋಗ್ಬಿಡ್ತೀನಿ, ಕರೆಕ್ಟಾ? ಇಷ್ಟೆಲ್ಲ ಹೇಳ್ತಾರೆ, ಹೇಳೇ ಹೇಳ್ತಾರೆ. ಬಟ್ ಆದರೂ ಸಹ ಅಷ್ಟು ನೀವು ಆ ದಿನಗಳಲ್ಲಿ ಮಾತ್ರ ದಯವಿಟ್ಟು ಸಹಾಯ ಮಾಡೋಕ್ಕೆ ಹೋಗಬೇಡಿ. ಬೈ ಚಾನ್ಸ್ ಸಹಾಯ ಮಾಡಿದ್ರು ಸಹ ಏನು ಮಾಡಬೇಕು, ತಕ್ಷಣವಾಗಿ ಏನು ಪರಿಹಾರ ಮಾಡ್ಕೊಳ್ಬೇಕು ತಿಳಿಸ್ಕೊಡ್ತೀನಿ. ಆದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ಪರಿಹಾರಗಳು ಎಸ್ ಖಂಡಿತ ಆಗುತ್ತೆ. ಹಂಗಾದರೆ ನೀವು ಸಹಾಯ ಮಾಡಿ ಪರಿಹಾರ ಮಾಡಿಬಿಡ್ತೀನಿ ಮೇಡಮ್, ನನಗೆ ಇಲ್ಲಿ ದುಡ್ಡು ಕೊಟ್ಟಂಗಾಗುತ್ತೆ, ದುಡ್ಡು ವಾಪಸ್ ಬಂದ್ಬಿಡುತ್ತೆ, ಸಾಧ್ಯ ಇಲ್ಲ. ಈಗ ಆಲ್ರೆಡಿ ನೀವು ಕೊಟ್ಬಿಟ್ಟಿದ್ರೆ ಅದಕ್ಕೆ ಏನು ಮಾಡಬಹುದು ಸರಳವಾಗಿ ಒಂದು ಪರಿಹಾರ ತಿಳಿಸ್ಕೊಡ್ತೀನಿ. ಬಟ್ ಆದಷ್ಟು ನನ್ನ ಮೊದಲನೇ ಅಡ್ವೈಸು, ದಯವಿಟ್ಟು ಆ ದಿನಗಳಲ್ಲಿ ನೀವು ದುಡ್ಡನ್ನು ಯಾರಿಗೂ ಸಹ ಸಹಾಯ ಮಾಡಲಿಕ್ಕೆ ಹೋಗಬೇಡಿ. ಸಾಲದ ರೀತಿಯಲ್ಲಿ ಇಂಥ ದಿನಗಳಲ್ಲಿ ಕೊಡೋಕ್ಕೆ ಹೋಗಬೇಡಿ. ಜೊತೆಗೆ ಯಾರಿಗೂ ಇಂಥ ಒಂದು ವಿಚಾರಗಳನ್ನ ಹೇಳ್ದಿರಾ ಮುಚ್ಚಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಕರೆಕ್ಟ್? ಸೊ ಆದಷ್ಟು ಹೇಳಿ, ಈಗ ನನ್ನ ಫ್ರೆಂಡಿಗೆ ಯಾರಿಗೂ ಕೊಡ್ತೀನಿ, ನನ್ನ ಗಂಡ ಒಪ್ಪಲ್ಲ ಮೇಡಮ್, ನಾನು ಕೊಡ್ತೀನಿ, ಬಟ್ ನನಗೆ ಅವ್ರ ಕಷ್ಟ ನೋಡ್ಲಿಕ್ಕೆ ಆಗ್ತಿಲ್ಲ, ನಾನು ಕೊಡಬಹುದು, ನೋಡ್ಕೊಳ್ಳಿ. ಇಂಥ ದಿನಗಳನ್ನ ನೀವು ಆದಷ್ಟು ಅವಾಯ್ಡ್ ಮಾಡಿ. ಸಹಾಯ ಮಾಡಬೇಡಿ ಅಂತಲ್ಲ, ಸಹಾಯ ಮಾಡುವಂತಹ ಉದ್ದೇಶದಲ್ಲಿ ಕೆಲವೊಂದನ್ನು ನೀವು ಆದಷ್ಟು ಫಾಲೋ ಮಾಡಿಕೊಂಡು ನೀವು ಸಹಾಯ ಮಾಡಿ. ಎರಡನೇದು ವಸ್ತು ತುಂಬ ಈಸಿಯಾಗಿ ಹೆಣ್ಣು ಮಕ್ಕಳಿಗೆ ಕೇಳ್ಕೊಂಡು ಬರುವಂಥದ್ದು. ತುಂಬ ಜನ ಯಾವುದಾದ್ರೂ ಪೂಜಾ ಸಾಮಗ್ರಿಗಳಿರ್ಬೋದು, ಅರಿಶಿನ ಇರ್ಬೋದು, ಕುಂಕುಮ ಇರ್ಬೋದು, ಕರ್ಪೂರ ಇಲ್ಲ, ಅಥವಾ ಏನೋ ಒಂದು ಕಡ್ಡಿ ಇಲ್ಲ, ಅಥವಾ ಎಣ್ಣೆ ಇಲ್ಲ, ಈ ರೀತಿ ಬಳಕೆ ಪೂಜೆಗೆ ಬಳಕೆ ಮಾಡುವಂತಹ ವಸ್ತುಗಳನ್ನ ಯಾರಿಗೂ ಸಹ ಕೊಡಬಾರ್ದು, ಅಂದರೆ ಅವ್ರವ್ರಿಗೆ ಕೊಟ್ಟು ಕಳಿಸ್ಬಾರ್ದು. ಇವಾಗ ಸಡನ್ನಾಗಿರೋ ಅರ್ಶಿನ ಖಾಲಿಯಾಗಿರುತ್ತೆ, ಪಕ್ಕದ ಮನೇಲಿ ಬರ್ತಾರೆ, ಈ ಅರ್ಶಿನ ಖಾಲಿಯಾಗಿಬಿಟ್ಟಿದೆ ಕೊಡಿ, ಕೊಡಬೇಡಿ. ಯಾವತ್ತಾದ್ರು ಕೊಡಬಾರ್ದು, ಹುಣ್ಣಿಮೆ ಕೊಡಬಾರ್ದು, ಅಮಾವಾಸ್ಯೆ ಕೊಡಬಾರ್ದು, ಶುಕ್ರವಾರದ ದಿನನೂ ಸಹ ಕೊಡಬಾರ್ದು. ಹಾಗಾದರೆ ಹೆಣ್ಮಕ್ಳಿಗೆ ನಾವು ಅರ್ಶಿನ ಕುಂಕುಮನೂ ಕೊಡಬಾರ್ದಾ? ಬಂದಿರೋಂಥ ಹೆಣ್ಮಕ್ಳಿಗೆ ಕೊಡಿ, ಅದು ಸಮಸ್ಯೆ ಅಲ್ಲ. ಅಂದರೆ ಈಗ ಬರ್ತಾರೆ, ಅರ್ಶಿನ ಕುಂಕುಮಕ್ಕೆ ಬರ್ತಾರೆ, ಖಂಡಿತ ಮನೆಯಲ್ಲೇ ಅರ್ಶಿನ ಕುಂಕುಮನ ಕೊಡಲಿ, ಹಚ್ಕೊಡ್ಲಿ, ಅರ್ಶಿನ ಕುಂಕುಮ ಹಚ್ಕೊಳ್ಳಿ, ನೀವು ಮುತ್ತೈದೆತನಕ್ಕೆ ಏನು ಕೊಡಬೇಕು ನೀವು ಅದನ್ನೆಲ್ಲ ಕೊಟ್ಟು ಕಳಿಸಿ. ಬಟ್ ತಾನ್ ತಾನಾಗೆ ಬಂದು ನಂಗೆ ಅರ್ಶಿನ ಕೊಡು ಅಂತ ಕೇಳ್ತಾರಲ್ಲ, ಅಥವಾ ಕುಂಕುಮ ಕೊಡು, ಒಂದು ಬಟ್ಲು ತರ್ತಾರೆ ಇದ್ರಲ್ಲಿ ಹಾಕ್ಕೊಡು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ಯಾವುದೇ ಪೂಜಾ ವಸ್ತುಗಳು, ಪೂಜಾ ಸಾಮಗ್ರಿಗಳು ಸಹ ಯಾವುದನ್ನು ಸಹ ಆ ದಿನ ಈ 3 ವಿಶೇಷವಾಗಿರುವಂಥ ದಿನಗಳಲ್ಲಿ ನೀವು ಕೊಡಬಾರ್ದು. ಕೊಟ್ಟಲ್ಲಿ ಏನಾಗ್ಬೋದು ಮೇಡಮ್, ಈಗ ಗೊತ್ತಿರಲಿಲ್ಲ, ನಾನು ಕೊಟ್ಬಿಟ್ಟಿದ್ದೀನಿ, ಕಷ್ಟಗಳ ಮೇಲೆ ಕಷ್ಟ ಬರ್ತಿರುತ್ತೆ. ಎಷ್ಟೇ ದುಡ್ಡು ಸಂಪಾದನೆ ಆಗ್ತಿದ್ರು ಮನೇಲಿ ದುಡ್ಡು 1 ರೂಪಾಯಿ ಸಹ ನಿಲ್ಲೋದಿಲ್ಲ. ಅದು ಯಾವಾಗ ಹೋಯಿತು ಆ ಒಂದು ದಿನದಿಂದನೇ ನೀವು ನೋಡ್ಬೋದು ನಿಮ್ಮ ಮನೆಯಲ್ಲಿ ಡೌನ್ಫಾಲ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಏನೋ ಕಷ್ಟಗಳಾಗ್ತಾನೆ ಇರುತ್ತೆ. ಏನೋ ಚೆನ್ನಾಗಿ ನಡೀತಿದೆ, ಬಿಸ್ನೆಸ್ಸು ಇದೆ, ಕೆಲ್ಸಕ್ಕೆ ಹೋಗ್ತಿದ್ದೀವಿ, ನಮ್ಮದೊಂದು ಅಂಗಡಿ ಇದೆ ಚೆನ್ನಾಗಿ ನಡೀತಿದೆ, ಬೇಕ್ರಿ ಇದೆ ಚೆನ್ನಾಗಿ ನಡೀತಿದೆ, ಬ್ಯೂಟಿ ಪಾರ್ಲರ್ ಇದೆ, ಎವ್ರಿಥಿಂಗ್ is fine. But ಏನೋ ದುಡ್ಡು ಮಾತ್ರ 1 ರೂಪಾಯಿ ಮನೆಗೆ ಏನೇ ತಂದರು ಮೇಡಮ್ 1 ರೂಪಾಯಿನೂ ನಿಲ್ಲಲ್ಲ. ಮನೇಲೂ ಅಷ್ಟೇ, ಏನೋ ಒಂದು ಕಿರಿಕಿರಿ, ಏನೋ ಜಗಳ, ಚೆನ್ನಾಗೇ ಇರ್ತೀವಿ, ಇದ್ದಕ್ಕಿದ್ದಂಗೆ ಜಗಳ ಮಾಡ್ತೀವಿ, ಜೋರು ಜೋರಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಏನೋ ಸಮಸ್ಯೆ. ಮತ್ತು ಹೆಲ್ತ್ ಅಂತೂ ನೀವು ಏನೇ ಮೆಡಿಸಿನ್ಸ್ ತೊಗೊಳ್ತಾ ಇರಲಿ, ಏನೇ ಇರಲಿ, ಒಂದು ದಿನ ಹಿಂಗೆ ಚಿಗುರ್ಕೊಂಡಂಗೆ ಆಗ್ತೀರಾ, ಮತ್ತೆ ಏನೋ ಸುಸ್ತು, ಸಮಸ್ಯೆ, ಅಯ್ಯೋ ಏನೋ ಒಂಥರ ನನಗೆ ಇವತ್ತೇನೂ ಮಾಡಲಿಕ್ಕಾಗಲ್ಲ, ಈ ರೀತಿ ಕಷ್ಟದ ಮೇಲೆ ಕಷ್ಟಗಳು ಒಂದಲ್ಲ ಒಂದು ರೀತಿಯಲ್ಲಿ ಕಾಡ್ತಾನೆ ಇರುತ್ತೆ ನಿಮಗೆ. ಮತ್ತು ನೀವು ಅದಕ್ಕೆಲ್ಲ ಏನು ಹುಡುಕೋದು ಮೇಡಮ್, ಈ ರೀತಿ ಕಷ್ಟಗಳನ್ನೇ ಆಗ್ತಾ ಇರುತ್ತೆ. ನೀವು ಮಾಡೋ ಸಣ್ಣ ಸಣ್ಣ ತಪ್ಪುಗಳೇ ತಾನೇ ನಿಮಗೆ ಕಷ್ಟವಾಗಿ ಕಾಣ್ತಿರುತ್ತೆ. ಸೊ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಎಷ್ಟೋ ಸಲ ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳೇ ನಮಗೆ ಕಷ್ಟಗಳಾಗಿ ಪರಿವರ್ತನೆ ಆಗಿರುತ್ತೆ. ಬಟ್ ನಾವು ಅದು ಬಿಟ್ಟು ಅವರೇನೋ ಮಾಡಿದ್ರು ಕಷ್ಟ ಅದಕ್ಕೆ ಆಯಿತು, ಇವರೇನೋ ಮಾಡಿದ್ರು ಕಷ್ಟ ಆಯಿತು. ದೊಡ್ಡ ದೊಡ್ಡ ಕಷ್ಟಗಳಿರಬಹುದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಎಕ್ಸ್ಟರ್ನಲ್ ಆಗಿ ಹೊರಗಡೆಯಿಂದ ಬರುವಂತಹ ಕಷ್ಟಗಳಿರಬಹುದು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಏನೋ ದೊಡ್ಡ ಬಿಸ್ನೆಸ್ ಮಾಡಿದ್ರಿ, ಬಟ್ ಬಿಸ್ನೆಸ್ ಸಡನ್ನಾಗಿ ಏನೋ ಲಾಸ್ ಆಯಿತು, ಆ ಬಿಸ್ನೆಸ್ ಓಡೇ ಇಲ್ಲ, ಅಥವಾ ಏನೋ ಒಂದು ಅನ್ವಾಂಟೆಡ್ ಆಗಿ ಏನೋ ಒಂದು ಮಾಡೋಕ್ಕೆ ಹೋದ್ರಿ, ಅದೇನೋ ನಿಮಗೆ ಸಮಸ್ಯೆ ಆಯಿತು. ಫ್ಯಾಕ್ಟ್ರಿ ಮಾಡಿದ್ರಿ, ಫ್ಯಾಕ್ಟ್ರಿ ತುಂಬ ಚೆನ್ನಾಗಿ ಪ್ರಾಡಕ್ಟ್ಸ್ ನಡೀತಿತ್ತು, ಇದ್ದಕ್ಕಿದ್ದಂಗೆ ಪ್ರಾಡಕ್ಟ್ಸ್ಗೆ ಡಿಮ್ಯಾಂಡೇ ಇಲ್ದಂಗೆ ಆಯಿತು. ಇಂಥವೆಲ್ಲ ಅಂತಂದ್ರೆ ನೀವು ಮಾರ್ಕೆಟ್ ಸರ್ವೆ ಇದೆಲ್ಲ ಗೊತ್ತಾಗ್ಬಿಡುತ್ತೆ. ಈಗ ಡಿಮ್ಯಾಂಡ್ ಯಾಕೆ ಕಡಿಮೆ ಆಯಿತು, ಮೇ ಬಿ ಏನೋ ಕಾಂಪಿಟೇಷನ್ ಆಗಿರಬಹುದು, ಅದೇ ಥರ ಬೇರೆ ಯಾರೋ ಇನ್ನೂ ಕಡಿಮೆ ಮಾಡಿ ಕೊಡ್ತಿರಬಹುದು. ಈಗ ಏನೋ ಒಂದು ಗ್ರನೈಟ್ ಬಿಸ್ನೆಸ್ ಇರ್ಬೋದು, ಗ್ರನೈಟಲ್ಲಿ ಏನೋ ಎಷ್ಟೋ ವೆರೈಟೀಸ್ ಇರುತ್ತೆ, ಹೊಸ ಹೊಸ ಅಪ್ಗ್ರೇಡೇಷನ್ ಬರ್ತಾನೆ ಇರುತ್ತೆ, ಟೆಕ್ನಾಲಜಿ ಇಂಪ್ರೂವ್ ಆಗ್ತಾನೆ ಇರುತ್ತೆ. ಇಂಥಗಳಿಗೆಲ್ಲ ನೀವು ನಿಮ್ಮನ್ನು ನೀವು ಸರಿ ಮಾಡ್ಕೊಳ್ತಾ ಹೋಗಬೇಕು. ಆದರೆ ಮನೆಯಲ್ಲಾಗುವಂತಹ ಸರಳ ಸರಳ ತಪ್ಪುಗಳಿಂದ ತುಂಬ ಅತೀವ ಸರಳವಾಗಿರುವಂತಹ ಕಷ್ಟಗಳು ಬರ್ತಿರುತ್ತೆ, ಅದರಿಂದನೂ ಸಹ ನೀವು ತುಂಬ ಅನುಭವಿಸ್ಬೇಕಾಗತ್ತೆ. ಮತ್ತು ಮೂರನೇ ವಸ್ತು ವಿಶೇಷವಾಗಿರುವಂಥದ್ದು ಥರ್ಡ್, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೊಡ್ತಿರುವಂಥ ಇಂಪಾರ್ಟೆಂಟ್ ಆಗಿರುವಂಥ ವಸ್ತು ಅಂತಲೇ ಹೇಳ್ಬೋದು, ಹಾಲು ಮತ್ತು ಸಕ್ಕರೆ. ಇದು ಅಷ್ಟೇ ಸಾಮಾನ್ಯವಾಗಿ ಕೇಳ್ಕೊಂಡು ಬರ್ತಿರ್ತಾರೆ ಅಕ್ಕಪಕ್ಕ ಮನೆಯವರು, ಸಹಾಯ ಮಾಡಬಾರ್ದ ಮೇಡಮ್, ಏನೋ ಸಮಸ್ಯೆ ಇರುತ್ತೆ ಬರ್ತಾರೆ, ಇದ್ದಕ್ಕಿದ್ದಂಗೆ ಯಾರೋ ಒಂದು ನೆಂಟರು ಬಂದ್ಬಿಟ್ರು ರೀ, ಹಾಲಿಲ್ಲ ಮನೆಯಲ್ಲಿ, ಹಾಲು ಕೊಡಿ. ಈ ದಿನಗಳನ್ನ ವಿಶೇಷವಾಗಿ ಗಮನಿಸಿ.
ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಯಾವಾಗೂ ಕೊಡಬಾರ್ದು. ಇಲ್ಲ ಅಂತ ಹೇಳಿ, ಇಲ್ಲ ಅಕಸ್ಮಾತಾಗಿ ನೀವು ಹಾಲು ಕೊಡಲೇಬೇಕು, ದುಡ್ಡು ಇಸ್ಕೊಳ್ಳಿ, ಆಯಿತು ಹಾಲು ತಗೋ, ಅಷ್ಟಕ್ಕೆ ಅದದ್ದೇನಿತ್ತು ದುಡ್ಡು ಕೊಡು, ಸಿಂಪಲ್ ಅಲ್ವಾ? ಇಂಥ ದಿನಗಳನ್ನ ನೀವು ಆದಷ್ಟು ಅವಾಯ್ಡ್ ಮಾಡಿ, ಕೊಡೋಕ್ಕೆ ಹೋಗಬೇಡಿ. ಹಾಲು ಮತ್ತು ಸಕ್ಕರೆ ವಿಶೇಷವಾಗಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶುಕ್ರವಾರದ ದಿನ ಅಕಸ್ಮಾತ್ ಕೊಡಲೇಬೇಕಾಗಿ ಬಂತು, ನಾನು ಹೇಳ್ದಂಗೆ ಹಾಲು ಕೊಡಿ, ಅದರ ಬದಲಾಗಿ ದುಡ್ಡು ತೊಗೊಳ್ಳಿ, ಏನು ಮಾಡೋಕ್ಕಾಗಲ್ಲ, ವಾಪಸ್ ಕೊಟ್ಬಿಡಿ. ಮತ್ತೆ ಬೇಕಾದ್ರೆ ನೀವು ಶನಿವಾರನೋ ಭಾನುವಾರನೋ ಇಲ್ಲ ಈ ಥರ ಆವತ್ತಿನ ದಿನ ತೊಗೋಬಾರ್ದಿತ್ತು, ಹಾಗಾಗಿ ಬಟ್ ನಾನು ಹಂಗೆ ಕೊಡೋಕ್ಕೂ ನಂಗೆ ಮನಸ್ಸಿಲ್ಲ, ಹಾಗಾಗಿ ನಮ್ಗೆ ಸಮಸ್ಯೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಈಸ್ಕೊಂಡು ಮತ್ತೆ ವಾಪಸ್ ಕೊಟ್ಬಿಡಿ ಅಷ್ಟೇ. ನಿಮ್ಗೆ ಅಷ್ಟು ಪ್ರೀತಿ ಆತ್ಮೀಯತೆ ಇದೆ, ಅಯ್ಯೋ ನನ್ನ ಒಂದು ಗ್ಲಾಸ್ ಹಾಲ್ಗೂ ನಾನು ದುಡ್ಡು ತೊಗೋಬೇಕಾ ಅನ್ನೋ ಥರ ನಿಮ್ಗೆ ಫೀಲ್ ಇದ್ದರೆ ಖಂಡಿತ ನೀವು ಅದಕ್ಕೆ ದುಡ್ಡು ತೊಗೊಳ್ಳಿ. ಆ ಸಮಯಕ್ಕೆ ನೆಕ್ಸ್ಟು 2-3 ದಿನ ಆದಮೇಲೆ ವಾಪಸ್ ಕೊಟ್ಬಿಡಿ ಅಷ್ಟೇ. ಈ ರೀತಿ ಮಾಡ್ಬೋದಲ್ಲ, ಈಸಿ ಅಲ್ವಾ? ಓಕೆ, ಈಗ ಬರುವಂಥ ಪ್ರಮುಖವಾಗಿರುವಂಥದ್ದು, ಅಕಸ್ಮಾತಾಗಿ ನಮಗೆ ಗೊತ್ತಿಲ್ದಿರ ಇದನ್ನೆಲ್ಲ ಮಾಡಿಬಿಟ್ಟಿದ್ದೀವಿ, ನನ್ನ ಫ್ರೆಂಡ್ಸ್ ಯಾರೋ ದುಡ್ಡು ಕೇಳ್ಕೊಂಡು ಬಂದಿದ್ರು, ನಾನು ಗೊತ್ತಿಲ್ದಿರ ಶುಕ್ರವಾರ ಅವರಿಗೆ ಯಾರ ಕಡೆಯಿಂದನೋ ದುಡ್ಡು ಕೊಟ್ಬಿಟ್ಟೆ ಮೇಡಮ್, 2 ತಿಂಗಳು ಅದಕ್ಕೆ ಬಡ್ಡಿ ಕಟ್ಟಿದ್ರು, 3ನೇ ತಿಂಗಳಿಂದ ಬಡ್ಡಿನೂ ಇಲ್ಲ ಅಸಲು ಇಲ್ಲ, ಕೇಳಿದ್ರೆ ನನಗೆ ಕಷ್ಟ ಇದೆ, ನನಗೆ ಹೆಚ್ಚು ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಾನು ಎಲ್ಲಿಂದ ವಾಪಸ್ ಕೊಡಲಿ ಅಂತ ಹೇಳ್ತಾರೆ. ಏನು ಮಾಡಬೇಕು ಅದಕ್ಕೆ? So it's a very basic question ಅಲ್ವಾ, ನೀವೆಲ್ಲ ಕೇಳೇ ಕೇಳ್ತೀರಾ, ಯಾಕೆಂದರೆ ಆಲ್ರೆಡಿ ಗೊತ್ತಿಲ್ದಿರ ಕೊಟ್ಟಿರ್ತೀರಾ. ಸೊ ಇದೇ ರೀತಿಯಲ್ಲಿ ಆ 3 ವಸ್ತುಗಳು ಅಷ್ಟೇ, ನೀವು ಅಕಸ್ಮಾತಾಗಿ ಗೊತ್ತಿಲ್ದಿರ, ನಿಮಗೆ ಅರಿವಿಲ್ದಿರ ಈಗ ಆಲ್ರೆಡಿ ಕೊಟ್ಟು ಈಗ ಆಲ್ರೆಡಿ ನೀವು ಸಿಕ್ಕಾಕೊಂಡಿದ್ರೆ ಅದೇ ಶುಕ್ರವಾರ ದಿನ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಸಂಜೆ ಹೊತ್ತು ಒಂದು ವಿಶೇಷವಾಗಿರುವಂತಹ ದೀಪದ ಒಂದು ಇದನ್ನು ತಗೊಳ್ಳಿ. ಅದರಲ್ಲೂ ಹಣತೆ, ಮಣ್ಣಿನ ಹಣತೆ ತಗೊಳ್ಳಿ, ಸ್ವಲ್ಪ ದೊಡ್ಡದಾಗೇ ಇರಲಿ, ತುಂಬ ಚಿಕ್ಕದಾಗಿರುವಂಥದ್ದು ಬೇಡ, ದೊಡ್ಡ ಹಣತೆಯನ್ನೇ ತಗೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳಿ, ಹಣತೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಸಂಜೆ ಸಮಯದಲ್ಲಿ ಹಚ್ಚಬೇಕು. ಇದೇ ದಿನಗಳಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಶುಕ್ರವಾರ ದಿನಗಳಲ್ಲಿ ಎಷ್ಟು ದಿನ ಮಾಡಬೇಕು? ಒಂದು 21 ದಿನಗಳನ್ನ ಮಾಡಬೇಕಾಗತ್ತೆ. ಹಣತೆ ತಗೊಳ್ತೀರಾ, ಹಣತೆಗೆ ಬತ್ತಿಯನ್ನು ಹಚ್ಚಿ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಬೆಳಗಿಸ್ತಾ ಬನ್ನಿ. ನಿಮ್ಗೆ ಏನು ಆ ಥರ ಸಮಸ್ಯೆ ಆಗಿದೆ, ನೀವೇನು ದುಡ್ಡು ಕೊಟ್ಬಿಟ್ಟಿದ್ದೀರಾ, ದುಡ್ಡು ಇಸ್ಕೊಡ್ಸಿದ್ದೀರಾ, ಅಥವಾ ಈ ರೀತಿಯಲ್ಲಿ ಹಾಲು ಸಕ್ಕರೆನೋ ಕೊಟ್ಬಿಟ್ಟಿದ್ದೀರಾ ಗೊತ್ತಿಲ್ದಿರಾ, ಅದರಿಂದ ನಿಮ್ಮ ಮನೆಯಲ್ಲಿ ಕಷ್ಟಗಳು ಬರ್ತಿದೆಯಾ, ನಿಮ್ಗೆ ಇವೆಲ್ಲ ಕಷ್ಟಗಳು ಅನುಭವಿಸ್ತಾ ಇದ್ದಲ್ಲಿ ಖಂಡಿತ ನೀವು ಅದನ್ನು ಹಚ್ಚಿ ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ರೀತಿ ಮಂತ್ರ ಏನೂ ಇಲ್ಲ, ಆ ಥರ ಏನೂ ಇಲ್ಲ, ಬಟ್ ಆ ಹಣತೆ ಸ್ವಲ್ಪ ದೊಡ್ಡದಾಗಿ ಒಂದು ಮೀಡಿಯಮ್ ಸೈಜ್ ಇರಲಿ, ತುಂಬ ಹಂಗಾರೆ ಇಷ್ಟು ದೊಡ್ಡದು ಹಚ್ಚಬೇಕಾ ಅಂತ ಅಂತೇನಿಲ್ಲ, ಒಂದು ಮೀಡಿಯಮ್ ಸೈಜಿನ ಹಣತೆ ಸಂಜೆ ಸಮಯದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಮಾಡಬೇಕು. ಸೊ 5:45 ಒಂದು 6:45 7 ಗಂಟೆ ಸಮಯದ ಒಳಗಡೆ ಈ ಒಂದು ಹಣತೆಯನ್ನು ಹಚ್ಚಿ, ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಬತ್ತಿಯನ್ನು ಹಚ್ಚಿ, ಬೇರೆ ಎಲ್ಲ ಪೂಜೆ ವ್ಯವಸ್ಥೆಗಳು ನಾನೇನು ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಯಾಕಂದರೆ ನೀವು ಅದನ್ನೆಲ್ಲ ಫಾಲೋ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಅದು ಬಿಟ್ಟು ಸಣ್ಣದಾಗಿ ಹಣತೆಯನ್ನು ಸೆಂಟ್ರಲ್ಲಿ, ನಿಮ್ಮ ದೇವರ ಮನೆಯ ಸೆಂಟ್ರಲ್ ಅದನ್ನು ಇಟ್ಟು ದೀಪದ ಮುಖ ನಿಮ್ಮ ಕಡೆ ನೋಡಬೇಕು, ಆ ದೀಪದ ಬತ್ತಿ ನಿಮ್ಮ ಕಡೆ ಇರಬೇಕು, ದೇವರ ಕಡೆಗೆ ಅಲ್ಲ. ನಿಮ್ಮ ಕಡೆಗೆ ನೋಡೋ ರೀತಿಯಲ್ಲಿ ಹಣತೆಯನ್ನು ಇಟ್ಟು ಕೊಬ್ಬರಿ ಎಣ್ಣೆ ಹಚ್ಚಿ, ಕೊಬ್ಬರಿ ಎಣ್ಣೆ ಹಾಕಿ ಹಚ್ಚಿ ಸಂಕಲ್ಪ ಮಾಡ್ಕೊಳ್ಳಿ. ಈ ರೀತಿ ನೀವೇನು ಒಂದು ತಪ್ಪು ಮಾಡಿದ್ದೀರಾ ಅಥವಾ ಈ ಥರ ಏನೋ ಒಂದು ಸಂದರ್ಭದಲ್ಲಿ ಆಗೋಗಿದೆ, ಆ ವ್ಯಕ್ತಿ ದುಡ್ಡನ್ನು ವಾಪಸ್ ಕೊಡೋ ರೀತಿಯಲ್ಲಿ ಆಗಲಿ ಅಂತ ಹೇಳಿ ಸಂಕಲ್ಪ ಮಾಡಲಿ. ಮನೆಯಲ್ಲಿ ಮನಸ್ಸಿನಲ್ಲೇ, ನಿಮ್ಮ ಮನೆಯಲ್ಲೇ ಮಾಡಬಹುದು ಇದು, ನೀವೆಲ್ಲೇ ಹೊರಗಡೆ ಹೋಗಿ ಮಾಡಬೇಕು ಅಂತಿಲ್ಲ. ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ ಈ ರೀತಿ ಅಂತ ಹೇಳಿ. ಏನೋ ಬೇರೆ ಏನೋ ಸಮಸ್ಯೆನೂ ಆಗಿರ್ಬೋದು, ಇಲ್ಲ ಯಾವುದೋ ಪೂಜೆ ಸಾಮಗ್ರಿಗಳು ಕೊಟ್ಟಿರ್ತೀರಾ, ಅರ್ಶಿನ ಇಸ್ಕೊಂಡು ಹೋಗಿರ್ತಾರೆ, ತುಂಬ ದರಿದ್ರ ಲಕ್ಷ್ಮಿ ಬರುವಂತಹ ಸೂಚನೆ ಅವೆಲ್ಲ. ನೀವು ಅಂತೆಲ್ಲ ಮಾಡೋಕ್ಕೆ ಹೋಗ್ತಿದ್ದಷ್ಟು ನಿಮ್ಮ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ತಾಂಡವ ಆಡುವಂಥ ಸೂಚನೆಗಳಾಗುವಂಥ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ಈ ರೀತಿ ಹರಳತೆಯನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಬೇಡ್ಕೊಳ್ಳಿ, ಈ ರೀತಿ ವಾಪಸ್ಸಾಗಲಿ ಅಂತ ಹೇಳಿ. ನೋಡಿ ಎಷ್ಟು ಕಷ್ಟ ಇದೆ, ಸಹಾಯ ಮಾಡೋರು ನೀವೇ, ಕೊನೆಗೆ ನೀವೇ ಪರಿಹಾರನೂ ಮಾಡಬೇಕು. ಹೌದು, ಹಾಗಾಗಿ ಇಂಥ ದಿನಗಳಲ್ಲಿ ನೀವು ಅದನ್ನು ಮಾಡಿದಾಗ ನೀವು ಮಾಡಿರುವಂತಹ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ನಿವಾರಣೆ ಆಗುತ್ತೆ. ಆ ಮಹಾಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ಸದಾ ಕಾಲ ನೆಲೆಸೋ ಹಾಗೆ ಆಗುತ್ತೆ. ಕಾರ್ಯಕ್ರಮ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಏನೋ ಡೌಟ್ಸ್ ಇದ್ದು ಖಂಡಿತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಅಥವಾ ನನ್ನ ಕನ್ಸಲ್ಟೇಷನ್ ಮೂಲಕ ಮಾಡಬೇಕು ಅನ್ನೋಂಗಿದ್ರೆ ನಿಮ್ಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.